ಏಯ್ ಅಣ್ಣ, ಓಯ್ ಅಪ್ಪ.
ಯಾರು?
ಏಯ್.
ಏಯ್, ಸೋಮು, ಸೋಮು ಬಾಯ್.
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಹಾಯ್ ಚಿನ್ನ, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಕನ್ನಡ ಚಾಪ್ಟರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಲಾಸ್ಟ್ ಟೈಮ್ ವಿಡಿಯೋ ಎಲ್ಲ ನೋಡಿದ್ದೀರಾ, ತುಂಬ ಸಪೋರ್ಟ್ ಮಾಡಿದ್ದೀರಾ. ಮಲ್ಲೇಶ್ ಬ್ರದರ್ ನಮ್ಮ ಜೊತೆ ಬಂದಿದ್ರು. ಭಯಾನಕ ಎಕ್ಸ್ಪೀರಿಯನ್ಸ್ ಆಗಿತ್ತಲ್ಲೆಲ್ಲ, ನೀವು ವಿಡಿಯೋ ನೋಡಿದ್ದೀರಾ, ಪ್ರತಿಯೊಬ್ಬರು ಗೊತ್ತಾಗ್ತಿದೆ. ಕೆಲವೊಬ್ಬರೆಲ್ಲ ಕಮೆಂಟ್ ಹಾಕಿದ್ದೀರಾ, ಕೆಲವರು ಸಜೆಷನ್ ಕೊಟ್ಟಿದ್ದೀರಾ, ಸ್ವಲ್ಪ ಸರಿ ಮಾಡ್ಕೊಳ್ಳಿ ಅಂತ. ಖಂಡಿತವಾಗ್ಲೂ ಸರಿ ಮಾಡ್ಕೊತೀವಿ ಈ ವಿಡಿಯೋಯಿಂದ. ಸೊ ಹೇಗೆ ಎಲ್ಲ ಯೂಟ್ಯೂಬರ್ಸ್ ಮೇಲೆ ಪ್ರೀತಿ ವಿಶ್ವಾಸ ತೋರಿಸಿ ಬೆಳೆಸ್ತಾ ಇದ್ದೀರಾ, ಹಾಗೆ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಕೂಡ ಇರಲಿ. ಹೊಸ ಪ್ರತಿಭೆ ಇವಾಗ ತಾನೇ ಟ್ರೈ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಮೇಲೆ ಯಾವತ್ತೂ ಇರಲಿ ಅಂತ ಕೇಳ್ಕೊಂತ, ಸೊ ಇವತ್ತು ಒಂದು ಸ್ಪೆಷಲ್ ಜಾಗಕ್ಕೆ ಬಂದಿದ್ದೀವಿ. ಈ ಜಾಗದಲ್ಲಿ ಏನಪ್ಪ ವಿಶೇಷ ಅಂತಂದರೆ, ಸುಮಾರು ಒಂದು 500ರಿಂದ 600 ವರ್ಷಗಳ ಹಿಂದೆ, ಈ ಪ್ಲೇಸ್ ನೇಮ್ ನಿಮಗೆ ವಿಡಿಯೋ ಎಂಡಲ್ಲಿ ಹೇಳ್ತೀನಿ, ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಸುಮಾರು 500ರಿಂದ 600 ವರ್ಷಗಳ ಹಿಂದೆ ಸ್ವತಃ ನಳ ಮಹಾರಾಜ ದಮಯಂತಿ ಅಂತ ಇದ್ರು. ನಿಮಗೆ ದ್ವಾಪರ ಯುಗ ಇವೆಲ್ಲ ನೋಡಿದರೆ ಕೇಳಿದ್ರೆ ಗೊತ್ತಾಗುತ್ತೆ. ಆ ಒಂದು ಸಾಂಗ್ ಇದೆ, ಅಣ್ಣವ್ರು ಹೇಳಿದ್ದಾರೆ, ಏನು ನಳ ಮಹಾರಾಜರು ಗಂಡಸರಲ್ಲವೇ, ನನ್ನ ಹಾಗೆ ಮೀಸೆ ಹೊತ್ತ ಮಹನೀಯರಲ್ಲವೇ ಅಂತ ಒಂದು ಸಾಂಗ್ ಇದೆ. ಸೊ ನಳ ಮಹಾರಾಜ ದಮಯಂತಿ ಅವರಿಬ್ರು ಪ್ರೀತಿ ಮತ್ತೆ ಅವ್ರ ಸಂಸಾರದಲ್ಲಿ ಅಡುಗೆ ಮಾಡೋಕ್ಕೆ ಅವ್ರ ಅರಮನೆ ಜಾಗ ಇದು, ಅವ್ರ ಅರಮನೆ ಜಾಗ. ಅವ್ರ ಅಡುಗೆ ಮಾಡೋಕ್ಕೆ ನೀರು ತರ್ತಿದ್ದಂಥ ಒಂದು ಈಜು ಕೊಳದ ಹತ್ರ ನಾವಿದ್ದೀವಿ ಇವತ್ತು. ಸುಮಾರು ವರ್ಷದ ಹಳೇದು, ಸುಮಾರು ಪಾಳ್ವಿದಿದೆ ಕೆರೆ. ನಿಮ್ಮ ವಿಡಿಯೋ ಫುಲ್ ತೋರಿಸಿ ನೀವು ನೋಡ್ಬೋದು. ಅಂತ ದೇವಾನು ದೇವತೆಗಳು ಅಡುಗೆ ಮಾಡಿದಂಥ ಜಾಗ, ಇಲ್ಲಿಂದ ನೀರು ತಗೊಂಡು ಹೋಗಿ ಅಡುಗೆ ಮಾಡಿದಂಥ ಜಾಗದಲ್ಲಿ ಇವತ್ತು ನಾವಿದ್ದೀವಿ. ಸೊ ಈ ವಿಡಿಯೋದಲ್ಲಿ ಕೆಲವೊಂದು ವಿಸ್ಮಯಕಾರಿ ಘಟನೆಗಳು ನಡೆದಿದೆಯಂತೆ. ಫಾರ್ ಎಕ್ಸಾಂಪಲ್ ಯಾವ ಥರ ಅಂತಂದರೆ, ಇಲ್ಲಿ ಏನು ದೇವಾನು ದೇವತೆಗಳು ಹೂಡಿಕೆ ಇತ್ತು ಅಥವಾ ಅವರ ಸಂತತಿ ಇಲ್ಲಿತ್ತು, ಅದು ನಶಿಸುವಂಥ ಟೈಮಲ್ಲಿ ತುಂಬ ಅಗೋಚರ ಶಕ್ತಿಗಳು ಅಥವಾ ಫಾರ್ ಎಕ್ಸಾಂಪಲ್ ಏನು ಹೇಳ್ತಾರೆ ಅದಕ್ಕೆ, ಭೂತ ಈ ಥರ ಎಲ್ಲ ಒಂದು ಸೇರ್ಕೊಂಡಿದೆ ಅಂತ, ದೆವ್ವ, ಮೋಹಿನಿ, ಪಿಶಾಚಿ ಈ ಥರ ಎಲ್ಲ. ಸೊ ನಾನು ನಮ್ಮ ಕ್ಯಾಮ್ರಾಮ್ಯಾನ್ ಸೋಮು, ಸೊ ಇಬ್ಬರೇ ಬಂದಿದ್ದೀವಿ ಇವತ್ತು, ಏನಾಗುತ್ತೆ ನೋಡೋಣ ಅಂತ. ಸೊ ಖಂಡಿತವಾಗ್ಲೂ ಏನೇ ನಡೆಯುತ್ತೆ, ಏನೇ ನಡೆಯಲ್ಲ, ಯಾವ ಸತ್ಯ ಯಾವ್ದು ಸುಳ್ಳು, ಯಾವುದು ಅಸತ್ಯತೆ ಯಾವುದು ಸುಳ್ಳು ಎಲ್ಲ ಇನ್ನೊಂದ್ಸರಿ ನಿಮ್ಗೆ ಖಂಡಿತವಾಗ್ಲೂ ತೋರಿಸ್ತೀನಿ. ಸೊ ವಿಡಿಯೋ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. Love you, love you all. Come on. Yes Somu,
ಹಾಂ ಅಣ್ಣ,
ಏನನ್ಸುತ್ತೆ ಸೋಮು ಈ ಜಾಗದ ಬಗ್ಗೆ ನಿನಗೆ?
ಯಾಕೋ ಫುಲ್ ಭಯಂಕರ ಅನಿಸ್ತೈತೆ ಅಣ್ಣ.
ಓಕೆ,
ಸೊ ಈ ವಿಡಿಯೋ ಮಾಡೋದು ಬೇಡ ಅನ್ನಿಸ್ತೈತೆ ನನಗೇನೋ.
ವಿಡಿಯೋ ಎಂಡಲ್ಲಿ ಹಿಂಗೆ ಹೇಳ್ಬಿಟ್ರೆ ಹೇಗೋ?
ಅಲ್ಲ ಎಂಡೆಲ್ಲ. ಸೊ ಯಾಕೋ ಭಾಳ ಭಯಂಕರ ಜಾಗ ಇದು, ಸರಿನಾ? ಇಷ್ಟು ದಿನ ಮಾಡಿದ್ವಲ್ಲ ವಿಡಿಯೋ, ಅದಕ್ಕಿಂತ ಇದು ಭಾಳ ಭಯಂಕರವಾಗೈತೆ.
ಹಾಂ
ಕೆರೆ ಬೇರೆ ಐತೆ ಓಟು.
ನೋಡಿ, ನಿಮಗೆ ತೋರಿಸ್ತೀನಿ. ಕೊಳ ಅಂತ ಹೇಳಿದ್ದೆ ನಿಮಗೆ, ಕೆರೆ ಕೊಳ ಮೀನ್ಸ್ ಅವೆಲ್ಲ ಹೀಗೆ. ನಾನು ಬ್ಯಾಟ್ರಿ ಹಾಕ್ತೀವಿ, ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಸುತ್ತೆ. ಸೊ ಈ ಪೋರ್ಷನ್ ಏನಿದೆ, ಈ ಪೋರ್ಷನ್ನಲ್ಲೇ ನಳಮಹಾರಾಜ ನೀರು ತರ್ತಿದಂತ ಒಂದು ಜಾಗ ಇದು. ಫಾರ್ ಎಕ್ಸಾಂಪಲ್ ನಾನು ಮೊಬೈಲಲ್ಲೂ ಆನ್ ಮಾಡ್ಕೊಳ್ಳೋಣ. ಈ ಪ್ಲೇಸು ನಳಮಹಾರಾಜ, ಸೊ ಅವರು ನೀರು ತತ್ತಿದಂತ ಈ ಜಾಗ ಇದು. ಮತ್ತೆ ಇನ್ನೊಂದು ಖುಷಿ ವಿಚಾರ ಏನಂತಂದ್ರೆ, ಇಂಥ ಜಾಗ ನಮಗೆ ತಿಳಿಸ್ಕೊಟ್ಟಂತ ರಾಹುಲ್ ಅವರಿಗೆ, ನಮ್ಮ ಇನ್ಸ್ಟಾಗ್ರಾಮಲ್ಲಿ ನಾನು ಸ್ಟೋರಿ ಹಾಕಿದಾಗ ಈ ಜಾಗ ಇದೆ ಅಂತ ರಾಹುಲ್ ಅವ್ರು ಹೇಳಿದ್ದು. ರಾಹುಲ್ ಅವರೇ thank you ನಿಮಗೆ, ನಿಮ್ಮಿಂದನೇ ಈ ಜಾಗ ಎಕ್ಸ್ಪ್ಲೋರ್ ಮಾಡ್ತಾ ಇದ್ರು. Thank you, thank you so much. So ನೋಡ್ತಾ ಇರ್ಬೋದು ಈ ಜಾಗ, ಇಲ್ಲೆಲ್ಲ ಸ್ವಲ್ಪ ಭಯ ಆದರೂ ಪರವಾಗಿಲ್ಲ, ಮಾಡಬಹುದು. ಜನಗಳ ಎಂಟ್ರಿ ಎಲ್ಲ ಇಲ್ಲ ಇಲ್ಲಿ.
ಏಯ್ ಓಟು ಇದಣ್ಣ,
ಏನು ಸೋಮು,
ಉಸುಬ್ಲು ಅಂತದ್ದು ಇರ್ತೈತೆ, ಒಳಗಡೆ ಎಳ್ಕೊಂಬಿಡ್ತಿದ್ದು.
ಕೆರೆಯಲ್ಲಿ ಆಪೆಲ್ಲ ಇರ್ತಾವಲ್ಲ ಅದ?
ಹಾಂ ಆಪು Correct.
Okay okay. So Somu ಇಲ್ಲೇ ನೀನು ಬರಕ್ಕೆ ಹೋಗ್ಬೇಡ, ನಾನೇ ಹೋಗಿ ಬರ್ತೀನಿ.
ಹಾಂ ಓಕೆ.
ಸೊ ನೋಡಿ ಇಲ್ಲಿ ಏನೋ ಬಂದಿದೆ, ಇಲ್ಲಿ ಸ್ವಲ್ಪ ಕೆರೆ ಗಿರೆ ಮಾಡೋಕ್ಕೆ.
ಏಯ್ ಏನೋ ಸೌಂಡ್ ಅಣ್ಣ ಈ ಕಡೆ, ಈ ಕಡೆ ಏನೋ ಸೌಂಡು, ಈ ಕಡೆ ಸೈಡು.
ಆ ಇಲ್ಲಿ ಸೋಮು?
ನೀವು ಟಾರ್ಚ್ ಹಾಕ್ತಿದ್ದೀರಲ್ಲ.
ಹಾಂ, ಅದು ನೀಲಗಿರಿ ತೋಪು, ನೀಲಗಿರಿ ತೋಪು ಸೋಮು ಅದು.
ಹಾಂ ಏ ಯಾಕೋ ಸರಿಲ್ಲ ಅಣ್ಣ, ಇಷ್ಟು ದಿನ ಮಾಡಿರೋ ವೀಡಿಯೋಗೂ ಇವತ್ತು ಯಾಕೋ ಭಾಳ ಭಯಂಕರವಾಗೈತಿ ಯಾಕೋ.
ಹ್ಞೂ, ಅಲ್ಲ ಜಾಗನೇ ಆಗಿದೆ.
ಹಾಂ ನೋಡು, ಏನೋ ಸೌಂಡ್ ಬೇರೆ ಜಾಸ್ತಿ.
ಹೌದು ಸೋಮು ಕೇಳು.
ಏ ಏ ಏ ಏನಣ್ಣ ಸೌಂಡ್ ಅದು?
ಏಯ್
ಏಯ್ ಅಪ್ಪ, ಏ ನಾನು ಹೋಗ್ಬಿಡ್ತೀನಿ ಅಣ್ಣ.
ಇಲ್ಲ ಇದು ಸೋಮು, ಏನು ಸೋಮು ಸೌಂಡ್ ಅದು?
ನಂದೇಣ ಏನೋ ಅಣ್ಣ ಗೊತ್ತಿಲ್ಲ. ನೋಡು, ನಾಯೆಲ್ಲ ಬೊಗಳುತ್ತವೆ. ಭಯಂಕರವಾದ ಜಾಗ ಇದು ಬೇರೆ.
ಸೋಮು ಭಯ ಬೀಳ್ಬೇಡವ, ಏನಾಗಲ್ಲ, ಭಯ ಬೀಳ್ಬೇಡವ, ಏನಾಗುತ್ತೆ ನೋಡೋಣ.
ಹೇಯ್ ಅಣ್ಣ, ಏನು ಸೌಂಡು?
ಕೇಳಿಸ್ತೈತಾ?
ಅಣ್ಣ ಪ್ಲೀಸ್ ಬನ್ನಿ ಅಣ್ಣ, ಹೋಗೋಣ ಅಣ್ಣ. ನಂದೇ ಅಣ್ಣ.
ಇದು ಸೋಮು, ಇವಾಗ ಇಷ್ಟಕ್ಕೆ ಹಿಂಗೆ ಅನ್ಕೊಂಬಿಟ್ರೆ ಹೆಂಗ್ ಸೋಮು, ನೀನು ಹೇಳು.
ಅಲ್ಲ, ಇಷ್ಟಕ್ಕೆ ಹಿಂಗೆ ಅನ್ನೋದಲ್ಲ, ಎಷ್ಟೆಷ್ಟೋ ವೀಡಿಯೋ ಮಾಡಿದ್ದೀವಿ ಸರಿನಾ? ಇಂಥ ಭಯಂಕರ ಜಾಗಕ್ಕೆ ಇವತ್ತೇ ಫಸ್ಟ್ ಟೈಮ್ ಕರ್ಕೊಂಬತ್ತಿರೋದು ನೀನು. ಹಾಂ.
ಸೋಮು ಓಕೆ, ಏನಾಗುತ್ತಾಗಲಿ ಟ್ರೈ ಮಾಡೋಣ ಅಷ್ಟೇ, ಟ್ರೈ ಮಾಡೋಣಪ್ಪ. ಅದು ಇಲ್ಲಾಂದ್ರೆ ಆಗಲ್ಲ, ಸೀರಿಯಸ್ ಆಗಿ ಟ್ರೈ ಮಾಡಬೇಕು. ಏನಾಗಲ್ಲ ಬಾ ಸೋಮು.
ಹೇಯ್
ಸೋಮು ಆ ಕಡೆ ಆ ಕಡೆ ಟಾರ್ಚ್ ಹಾಕು, ಟಾರ್ಚ್ ಹಾಕು ಸೋಮು.
ಏನಣ್ಣ ಅದು? ಏನಣ್ಣ ಅದು? ಹಾಂ,
ಏನಿಲ್ಲ ಕಣೋ, ಸೌಂಡ್ ಮಾತ್ರ ಬಂದಿದ್ದು ಆ ಕಡೆ, ಸೌಂಡ್ ಮಾತ್ರ ಬಂದಿದ್ದು ಸೋಮು.
ಹೌದಾ?
ಭಯ ಬೀಳ್ಬೇಡ ಸೋಮು, ಏನ್ ಮಾಡ್ಬಿಡುತ್ತೆ ಸೋಮು? ಮ್ಯಾಕ್ಸಿಮಮ್ ಸಾಯಿಸುತ್ತೆ ಅಷ್ಟೇ ಅಲ್ವಾ?
ನಮ್ಮ ಅಪ್ಪು ನಾನು ಒಬ್ಬನೇ ಮಗಣ, ನಿಜವಾಗ್ಲೂ ನಮ್ಮ ಅಪ್ಪ ನನ್ನ ಮೇಲೆ ಪ್ರಾಣನೇ ಇಟ್ಕೊಂಡವ್ರೆ.
ನಾವೆಲ್ಲ 10 ಜನ ಮಕ್ಕಳ. ಹೋಗ್ಲಿ ಬಾ ಸೋಮು, ಹುಷಾರ ಬಾ. ಸೋಮು ಸೋಮು ಬತ್ರ ಬಾ, ಇಲ್ಲ ಆಯ್ತು.
ಅಣ್ಣ
ಏನಿಲ್ಲ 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 ಏನಿಲ್ಲ, ಬಾ ಬಾ ಬಾ, ಮುಂದೆ ಹೋಗೋಣ ಬಾ, ಇನ್ನು ಬೇಜಾನ್ ಪ್ಲೇಸ್ ಇದೆ, ಹೋಗೋಣ.
ಮೋಸ್ಟ್ಲಿ
ಏನಾಗಲ್ಲ, ಅಲ್ಲಿ ನೋಡೋಣ ಏನಾಗಲ್ಲ ಬಾರ.
ಹೋಯ್ ಅಪ್ಪ,
ಸೋಮು ಏನದು ಅಲ್ಲಾಡ್ತೈತೆ ಸೋಮು, ಅಲ್ಲಾಡ್ತೈತೆ.
ಏನಣ್ಣ ಅದು? ಏಯ್ ನಂದೇಣ್ಣ, ಏಯ್ ಬಾಯ್ ಬಾಯ್ ಬೇಡ ಬಾ ನಂದೇಣ್ಣ.
ಹಾಂ ಹಾಂ ಹಾಂ,
ಯಾಕೋ ವಾತಾವರಣನೇ ಸರಿಯಿಲ್ಲ ಬಾ ಇದು. ಅಕ್ಕ ಸೌಂಡು ಏನದು?
ಯಾರಾದ್ರೂ ನಮ್ಮನ್ನ ಭಯ ಬೀಳ್ಸಕ್ ಟ್ರೈ ಮಾಡ್ತಿದ್ದೀರಾ ಇಲ್ಲಿ? ನಿಮ್ ತಾಕತ್ತಿದ್ರೆ ಎದುರುಗಡೆ ಬಂದು ಮಾತಾಡ್ಬೇಕು, ಎಲ್ಲೋ ದೂರದಲ್ಲಿ ನಿಂತ್ಕೊಂಡು ಎದುರಿಸೋದಲ್ಲ. ಎದುರುಗಡೆ ಬಂದು ಮಾತಾಡ್ಬೇಕು ಧೈರ್ಯವಾಗಿ, ಎಲ್ಲೋ ನಿಂತ್ಕೊಂಡು ಎದುರಿಸೋದಲ್ಲ. ಈ ಗೊಡ್ಡ ಬೆದರಿಗೆಲ್ಲ ಎದುರ್ಕೊಳ್ತೀವಿ ಅನ್ನೋದೆಲ್ಲ ಮರ್ತ್ಬಿಟ್ಟು ಸೀರಿಯಸ್ ಆಗಿ ಹೇಳ್ತಾ ಇದೀನಿ ಸೋಮು.
ಏ ಅಣ್ಣ, ಈ ಕ್ಯಾಮ್ರಾ ಗಿಮ್ರಾ ಶೂಟಿಂಗ್ ಎಲ್ಲ ಬಿಟ್ಬಿಡು ಫಸ್ಟು. ನಡಿ ಮನೆ ಹೋಗ, ಸೇಫ್ಟಿ ಮನೆ ಹೋಗ ಬಾ.
ಸೋಮು, ನಾನಿರೋವರೆಗೂ ನಿನ್ಗೆ ಏನಾಗಕ್ ಬಿಡಲ್ಲ, ನೀನ್ ತಲೆಗೆಡ್ಸ್ಕೊಂಬೇಡ.
ಅಣ್ಣ ಇದು ಮನುಷ್ಯರಾದ್ರೆ ಹೊಡೆದಾಡ್ಬೋದು, ದೇವ್ಗಳ ಹತ್ರ ಏನು ಹೊಡೆದಾಡ್ತೀಯಣ್ಣ ಹೇಳು?
ಬಾಮ.
ಮನುಷ್ಯರಾದ್ರೆ 10 ಜನ ಬಂದರೂ ಹೊಡಿತೀನಿ ನಮ್ಮ ಕೆಪಾಸಿಟಿ ಇರುತ್ತೆ. ಹಾಂ
ಸೋಮು ಬಾ ಒಂಚೂರು ಮುಂದೆ ಹೋಗೋಣ.
ಹ್ಞೂ
ಸೋಮು
ಹಾಂ ಅಣ್ಣ.
ಏ ನೋಡ, ಒಂದು ಪಕ್ಷಿನ ಇರ್ಬೋದಪ್ಪ, ಪಕ್ಷಿನ ಕೂಗಿರಲ್ವಾ?
ಅಲ್ಲ ಅಣ್ಣ, ಪಕ್ಷಿ ಆ ಥರ ಕೂಗುತ್ತಾ ಇಲ್ಲ ಸೌಂಡ್ ಮಾಡುತ್ತಾ ಹೇಳಿ?
ಏ ಕೆಲವೊಂದು ಬ್ಲ್ಯಾಕ್ ಕಲರ್ ಪಕ್ಷಿಗಳು ಬರುತ್ತೋ, ಅದು ಹಾಗೆ ಕೂಗೋದು ಸೀರಿಯಸ್ ಆಗಿ ಪಕ್ಷಿ.
ಅಯ್ಯೋ, ಇಂಥ ಅಲ್ಲಣ್ಣ, ಎಷ್ಟೋ ವಿಡಿಯೋ ಮಾಡಿದ್ವಲ್ಲ ನಾವು, ಆದ್ರೆ ಇಂಥ ಭಯಂಕರ ಜಾಗ ಮತ್ತು ಇಂಥ ಸೌಂಡು ಏನಣ್ಣ?
ಭಯ ಬೀಳ್ಬೇಡ ಸೋಮು, ಇದಕ್ಕೆಲ್ಲ ಏನ್ ಸೋಮು ಚಿಕ್ಕ ಮಕ್ಳ ಥರ ಭಯ ಬಿಟ್ಕೊಂಡು ಯಾವ ಪಕ್ಷಿ ಕೂಗಿದ್ರು ಎಲ್ಲ. ಬಾ ಸೈಲೆಂಟ್ ಆಗಿ ಬಾ, ಅದು ಸೈಲೆಂಟ್ ಆಗಿ ಬಾ ಸೋಮು.
ಹಾಂ
ನೀಲಗಿರಿ ಮರ ಸೋಮು, ಅದು ನೀಲಗಿರಿ ಮರಗಳು ತಾನೆ ಅವೆಲ್ಲ.
ಅಣ್ಣ, ಏ ಏನೋಪ್ಪ ಗೊತ್ತಿಲ್ಲ
ಸೋಮು ಕೇಳಿಸ್ತಾ? ಸೋಮು ಕೇಳಿಸ್ತಾ?
ಅಣ್ಣ.
ಯಾರಾದ್ರೂ ಇದ್ದೀರಾ ಇಲ್ಲಿ?
ಏ ಇಲ್ಲ ಅಣ್ಣ, ಅಣ್ಣ ನಂದೇಣ್ಣ, ನಾನು ಕ್ಯಾಮ್ರಾ ಇಲ್ಲೇ ಇಟ್ಬಿಟ್ಟು ಹೋಗ್ಬಿಡ್ತೀನಿ.
ಹಾ ಏ ಇಲ್ಲ ಇಲ್ಲ, ಹಂಗ ಬೇಡ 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 ಸ್ವಲ್ಪ ಬ ಬ ಬಾರ, ನಾನು ಇದ್ದೀನಿ.
ನಿಜವಾಗ್ಲೂ ಇಲ್ಲ, ನಾನು ಇಲ್ಲೇ ಇಟ್ಟು ಹೋಗ್ಬಿಡ್ತೀನಿ ಕ್ಯಾಮ್ರಾ. ಪ್ರಾಮಿಸ್, ನನಗೆ ಆಗ್ತಿಲ್ಲ ಅಣ್ಣ. ಏ ಅಣ್ಣ, ನಮ್ಮ ತಾಯಣ್ಣ ನನಗೆ ಆಗ್ತಿಲ್ಲ ಅಣ್ಣ.
ಸ್ವಲ್ಪ ದೂರದಲ್ಲೇ ಬಾ, ನೀನು ದೂರದಲ್ಲೇ ಬರಪ್ಪ, ಆಯ್ತು ಬಾ. ಏನೋ ನೋಡೇ ಬಿಡ್ತೀನಿ
ಯಾವ ಟೈಮಲ್ಲಿ ಹೆಂಗಿರ್ತೈತೆ ಅಂತ ಹೇಳೋಕ್ಕಾಗಲ್ಲ ಅಣ್ಣ, ನೈಟ್ ಟೈಮು.
ಸೋಮು. ಯಾರೋ
ಏ ಅದೇನಣ್ಣ ಅದು?
ಯಾರೋ ಯಾರಾದ್ರೂ ಇದ್ದೀರಾ?
ಅಯ್ಯಪ್ಪ ಅಣ್ಣ
ಯಾರೋ? ಹ
ಹೋಗ, ಏನಣ್ಣ ಅದು?
ಯಾರೋ ಯಾರಾದ್ರೂ ಇದ್ದೀರಾ? ಭಯ ಬೀಳ್ಸೋದೆಲ್ಲ ಬಿಟ್ಟು ಯಾರಾದ್ರೂ ಇದ್ದೀರಾ? ಮಾತಾಡ್ರಿ ಸುಮ್ನೆ.
ನಂದೇಣ ನಿಜವಾಗ್ಲೂ ಆಗ ಬೇಡ ಬಾರಣ್ಣ, ಪ್ರಾಮಿಸ್, ನಿನ್ನ ಕೈ ಮುಗಿತೀನಣ್ಣ. ಇಲ್ಲೋಡು, ಇಷ್ಟು ದಿನ ಮಾಡಿರೋದಕ್ಕೂ ಇವತ್ತು ಮಾಡೋದಕ್ಕೂ ಭಾಳ ವ್ಯತ್ಯಾಸ ಐತೆ, ಹೇಳ್ತಿದ್ದೀನಿ ಕೇಳು, ಬೇಡ ಬಾ, ನನ್ನ ಮಾತು ಕೇಳು, ಬೇಕಾದ್ರೆ ಬೇರೆ ಬೇರೆ ಕಡೆ ಮಾಡ್ಕೊಂಬಂದು ಬಾರಣ್ಣ.
ಸೋಮು ಇರು ಸೋಮು, ಇದ್ದೇ ಪ್ಲೇಸ್ ಬೇಕು ನನಗೆ. ಯಾರಾದ್ರೂ ಇದ್ದೀರಾ? ಎಲ್ಲಿದ್ರು ಬಿಡಲ್ಲ. ಏ ಪಕ್ಷಿ ಪಕ್ಷಿ, ಯಾರೋ ಯಾರಾದ್ರೂ ಇದ್ದೀರಾ?
ಈ ಗೊಡ್ಡು ಬೆದರಿಕೆಗೆಲ್ಲ ಬೆದರಲ್ಲ ನಾನು. ಕೇಳಿಸ್ತಾ?
ಕೇಳಿಸ್ತೈತಿ. ಅದಕ್ಕೆ ಬೇಡ ಅಂತಿರೋದು ನಾನು ನಿನಗೆ ವಿಡಿಯೋ. ಬಾ ಸುಮ್ಮನೆ ಸಾಕು. ನಾವು ನಮ್ಮ ಬೆಳವಣಿಗೆ ನೋಡೋಕೆ ಹೋದರೆ ನಿಜವಾಗ್ಲೂ ನಾವೇ ಇರಲ್ಲ ಅದನ್ನ ನೋಡೋಕ್ಕೆ.
ಭಯ ಬೀಳ್ಬೇಡ ಸೋಮು, ನನ್ನ ಪ್ರಾಣ ಹೋದ್ರು ನಿನ್ಗೇನಾಗೋಕ್ಕೂ ಬಿಟ್ಕೊಡಲ್ಲ ಸೋಮು, ಅರ್ಥ ಮಾಡ್ಕೊ. ನಿನ್ಗೇನಾಗೂ ಬಿಟ್ಕೊಡಲ್ಲ, ನನ್ನ ನಂಬಿಟ್ಟು ನನ್ನ ಜೊತೆ ಬಾ. ಈ ಇಷ್ಟು ರಿಸ್ಕ್ ತಗೊಂತಿರೋದು ನಾವು ವ್ಯೂವರ್ಸ್ಗೋಸ್ಕರ ಮಾತ್ರ. ಎಲ್ಲರೂ ಸುಮಾರು ಕಮೆಂಟ್ಸ್ ಹಾಕ್ತೀರಾ, ನನಗೆ ಗೊತ್ತಿಲ್ಲ, ಇದೊಂದು ಮಾತು ಹೇಳ್ಬೇಕು ನಿಮ್ಗೆಲ್ಲರಿಗೂ, ಫೇಕ್ ವಿಡಿಯೋ ಇದು, ಫೇಕ್ ವಿಡಿಯೋ ಅಂತ. ದಯವಿಟ್ಟು ಒಂದ್ಸರಿ ಬನ್ನಿ, ನಾನು ಡೈರೆಕ್ಟ್ ನೆಕ್ಸ್ಟ್ ವೀಡಿಯೋದಿಂದ ನನ್ನ ನಂಬರೇ ಹಾಕ್ತೀನಿ ನಿಮಗೆ. ಬನ್ನಿ ನನ್ನ ಜೊತೆ, ಲೈವಾಗಿ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ ಅವಾಗ ವಿಡಿಯೋ ಹೇಗೆ ಮಾಡ್ತೀವಿ ಅಂತ. ಇದಕ್ಕೆಲ್ಲ ಭಯ ಬೀಳೋ ಸೀನಿಲ್ಲ, ನೀನು ಎಲ್ಲಿದ್ರೂ ಬಿಡಲ್ಲ. ಸೌಂಡ್ ಇಲ್ಲಿಂದಾನೇ ಬರ್ತಾ ಇದೆ, ನನಗೆ ಗೊತ್ತಾಗ್ತಿದೆ. ಇಲ್ಲೇ ಒಂದು ಸೌಂಡು ಏನದು
ಏ ಗಿಡ ಎಲ್ಲ ಅಲ್ಲಾಡ್ತವೆ.
ಕಾಣಿಸ್ತಾ?
ಹಾಂ ಅಲ್ಲೋಡು
ಅದೊಂದು ಗಿಡ ಅಲ್ಲಾಡ್ತಾ ಇದ್ದೆ. ಝೂಮ್ ಮಾಡೋದು
ಅದೊಂದೇ ಗಿಡ ಅಲ್ಲಾಡ್ತೈತೆ. ಝೂಮ್ ಮಾಡೋದು.
ಸೋಮು, ಎಲ್ಲ ನೋಡ್ತಿದ್ರೆ
ಅಣ್ಣ. ಹಾಂ ಏ ಏನಣ್ಣ ಅದು? ಅಲ್ಲೋಡು ಮರ ಅಲ್ಲಾಡ್ತಿರೋದು.
ಹೌದಾ ಸೋಮು? ಬ್ಯಾಟ್ರಿ ಬಿಡು, ಬ್ಯಾಟ್ರಿ ಬಿಡು ಸೋಮು.
ಹಾಂ
ಝೂಮ್ ಮಾಡು ಸೋಮುದು.
ಯಾಕ ನಾಯಿಗಳೆಲ್ಲ ಬೊಗಳ್ತವೆ
ಸೋಮು ಝೂಮ್ ಮಾಡೋದು ಯಾರೋ? ಈ ಸೋಮು, ಸೋಮು ಬಾಯ್.
ಅಣ್ಣ?
ಸೋಮು, ಸೋಮು ಬಾಯಿಲಿ.
ಏನಣ್ಣ
ಯಾರೋ
ಏನಣ್ಣ ಸೌಂಡು?
ಯಾರಣ್ಣ ಅದು?
ಸೋಮು,
ಅಣ್ಣ
ಇದು ರಿಸ್ಕ್ ತರಕ್ ನನಗೂ ಇಷ್ಟ ಇಲ್ಲ ಸೋಮು.
ಬೇಡ ಬನ್ನಿ ಹೋಗೋಣ.
ಈ ರೋಡ್ ಹೋಗುತ್ತಾ
ಹಾಂ, ಇದು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ.
ಸೋಮು? ಬಾ ಬಂದ್ ಬಾ ಸೋಮು, ಬಾ ಸೋಮು. ಆಯ್ತು ಫ್ರೆಂಡ್ಸ್, ನೀವು ಇವಾಗ ಆ ದೆವ್ವಗಳಿಗೆ
ನಾ ತಲೆ ಜೀವನ ಮಾಡೋದಲ್ಲ ಅಣ್ಣ. ಇವಾಗ ಯಾರೇ ಬಂದ್ರೆ ಹೊಡೆದಾಡ್ಬೋದು, ದೇವ್ಗಳ ಹತ್ರ ಹೆಂಗ್ ಹೊಡೆದಾಡ್ತೀಯಪ್ಪ ನೀನು ಹೇಳು, ನಿನ್ನೆ ತಿಳಿದ ಹಂಗೆ.
ಸರಿ ಕೇಳು ಸೋಮು, ನೋಡ, ದೆವ್ವಗಳು ಇರ್ತವೆ, ನಮ್ಮನ್ನ ಕಾಯಕ್ ದೇವ್ರುಗಳು ಇರ್ತವೆ.
ಹ್ಞೂ ಅಣ್ಣ. ಹಾಂ, ದೇವ್ರುಗಳು ಇರ್ತವೆ. ಇಂಥ ಟೈಮ್ ನಾವು ರಿಸ್ಕ್ ತಗೊಂಡು ಬರ್ತೀವಿ ನೋಡು, ಅವಾಗ ಇವನೇ ಹೋಗವನೇ ನಾನೇನೇನು ಕಾಪಾಡೋಣ ಅನ್ಕೊಂಡ್ರೆ.
ಏನಕ್ಕೆ? ಸೊ ಅದಕ್ಕೆ ನಾವು ಡಿಸ್ಕ್ಲೈಮರ್ ಹಾಕಿರ್ತೀವಲ್ಲ.
ಹಾಂ, ಏಯ್ ಮರ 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 ಹೇಳು.
ಇವ್ ಏನ್ ನೋಡ್ರು ಭಯ ಆಗುತ್ತಲ್ಲ ದೇವ್ರೆ.
ಈ ಜಾಗ ಹಂಗೈತಣ್ಣ.
ಸೀರಿಯಸ್ ಸೋಮು, ಹುಷಾರಾಗಿರ್ಬೇಕು, ಇದ್ರಲ್ಲೆಲ್ಲ ಹುಷಾರಾಗಿರ್ಬೇಕು. ಅಲ್ಲೇ ಅಲ್ವಾ ನೋಡಿದ್ದು ಅವಾಗ್ಲೇ?
ಹಾಂ, ಅಲ್ಲೇ ಆಗ ಅಲ್ಲಿ.
ನನ್ನ ಮಗಂದು ಇನ್ನೊಂದ್ಸರಿ ನೋಡೋಣ ಸೋಮು, ಇರುತ್ತೆ ಏನ್ ಕತೆ ಅಂತ. ಏನ್ ಗೊತ್ತಾ ಸೋಮು, ಒಂದು ನಿಮ್ಗೆ ನಿಮ್ಮಲ್ಲಿ ವಿನಂತಿ, ವಿಡಿಯೋ ನೋಡ್ತಿರೋರಿಗೆ, ಈ ದೆವ್ವಗಳು ಮಾಟ ಮಂತ್ರ ಆಗಿರೋ ಜಾಗದಲ್ಲಿ ತುಂಬಾ ಸಂಚಾರಗಳು ಮಾಡಬಾರ್ದು. ಫಾರ್ ಎಕ್ಸಾಂಪಲ್, ಯಾರು ಮೊದಲು ಹೋಗ್ತಾರೋ ಅವ್ರಿಗೆ ಅಂಟ್ಕೊಳ್ಳೋವಂಥದ್ದು, ದೋಷಗಳಾಗುವಂಥದ್ದು, ಮೋಹಿನಿ ಗ್ರಹಗಳು ತುಂಬಿಕೊಳ್ಳುವಂಥದ್ದು, ಈ ಥರ ಎಲ್ಲ ತುಂಬ ನಡೀತಾವಂತೆ.
ಹೌದು.
ಸೊ ಸ್ಟೇ ಅವೇ ತುಂಬ ಇಂಥ ವಿಷಯಗಳಿಂದ. ಮಾಟ ಮಂತ್ರ ಮಾಡಿಸ್ಬಾರ್ದು, ಮಾಡಿಸ್ಕೊಳ್ಳೂಬಾರ್ದು. ಸೊ ದೆವ್ವಗಳಿಂದ ನಾವು ತುಂಬ ಹುಷಾರಾಗಿರ್ಬೇಕು. ಅವಕ್ಕೇನು ತಕ್ಕ ಟೈಮ್ಗೆ ಏನು ಮುಕ್ತಿ ಕೊಡಬೇಕು ಅಂತ ಕೊಟ್ಬಿಟ್ರೆ ಸೋಮು, ಅವೆಲ್ಲ ಹಿಂಗೆ ಬರಲ್ಲ.
ಹಾಂ,
ನಾವು ಮುಕ್ತಿ ಕೊಟ್ಟಿಲ್ಲ ಅಂತ.
ಆದರೆ ಅವು ಅವ್ರದ್ದು ಆಸೆ ಏನಿರ್ತೈತೋ ಅದನ್ನ ತಿಳ್ಕೊಬೇಕು ಅಂದ್ರೆ ಅವ್ರದ್ದು ಏನಿರ್ತೈತೋ ಏನೋ ಗೊತ್ತಿಲ್ವಲ್ಲ, ನಮ್ಗೇನು ಗೊತ್ತು? ಇವಾಗ ನಾವು ಬಂದಿರ್ತೀವಿ, ನಮಗೆ ಗೊತ್ತಿಲ್ಲ ಈ ಜಾಗದ ಬಗ್ಗೆ.
ಹೌದು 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 ಹೌದು.
ಹಾಂ, ಅದನ್ನ ತಿಳ್ಕೊಂಡು ಬರ್ಬೇಕು ನಾವು. ಸರಿನಾ? ಸುಮ್ಮನೆ ಬಂದ್ಬಿಟ್ಟು ಇಲ್ಲೇನಂತ ಏನೋ ಪ್ರಾಬ್ಲಮ್ ಆದ್ರೆ ನಮ್ಗೆ ಯಾರು ಆಗ್ತಾರೆ ಹೇಳು?
ಸೋಮು ಸರಿ ಸೋಮು,
ಸುಮ್ಮನೆ ಕೆಡ್ತಾ ಆಗ್ತಾರಲ್ಲ ಕಮೆಂಟ್ಸ್ಗಳು, ಅವ್ರಿಗೋಸ್ಕರ ನಾವು ಇಷ್ಟು ರಿಸ್ಕ್ ತಗೊಂತಿದ್ವಿ ಅನ್ನಿಸ್ತೈತಿ.
ಒಂದ್ಸರಿ ಸೀರಿಯಸ್ ಇಲ್ಲ, ಕರ್ಕೊಂಡ್ ಬರ್ಬೇಕು.
ಹಾಂ, ಅಲ್ಲ, ಇಂಥ ಗಿಡದಲ್ಲಿ ಬಿದ್ದು ಬಿದ್ದು ಬರ್ತೀವಿ ನೋಡಿ ನಾವು.
ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರೋ ಗೊತ್ತಿಲ್ಲ,
ಹ್ಞೂ,
ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರೋ ಗೊತ್ತಿಲ್ಲ. ಸೊ ಫೇಕ್ ಅನಿಸ್ತದೆಲ್ಲ ದಯವಿಟ್ಟು ಬನ್ನಿ ನಮ್ಮ ಜೊತೆ. ನಂಬರ್ ಹಾಕ್ತೀನಿ ನೆಕ್ಸ್ಟ್ ವಿಡಿಯೋಯಿಂದ.
ಸೋಮು, ಸೊ ಇಂಥ ಗಿಡದಲ್ಲೆಲ್ಲ ಬಿದ್ದು ಒದ್ದು ಹುಡುಕ್ತೀವಿ, ಹಂಟ್ ಮಾಡ್ತೀವಲ್ಲ, ಹಾವಿರ್ತಾವೋ ದೆವ್ವ ಇರ್ತಾವೋ ಏನೋ ಗೊತ್ತಿಲ್ಲ.
ಅಣ್ಣ. ಹಾಂ, ಅವ್ರಿಗೆ ಏನು ಗೊತ್ತಣ್ಣ, ಅವ್ರಿಗೆ ಇಂಥ ಗಿಡದಲ್ಲೆಲ್ಲ ನಡ್ಕೊಂಡ್ ಬರ್ತೀವಿ ಬ್ರದರ್ಸ್ ನೋಡಿ. ಹಾಂ, ನೀವು ಹೇಳ್ತೀರಾ ಫೇಕು ಫೇಕು ಅಂತ, ನಮ್ಗೇನು ತಿಕ್ಲಿಡ್ದೈತಾ ಇಲ್ಲೆಲ್ಲ ಬಂದ್ ಮಾಡೋಕ್ಕೆ?
ಸೀರಿಯಸ್ ಆಗಿ ಸೋಮು, ಭಯ ಆಗ್ತೈತೆ ನನಗೆ.
ಹಾಂ,
ಭಯ ಅನ್ನೋದಕ್ಕಿಂತ ಒಂದು ಧೈರ್ಯ ಏನಂತಂದ್ರೆ ಮ್ಯಾಕ್ಸಿಮಮ್ ಏನ್ ಮಾಡ್ಬೋದು, ಅವು ಸಾಯಿಸ್ಬೋದು ಅಷ್ಟೇ, ಅದು ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ. ಯಪ್ಪ ನಿಜ ಇಷ್ಟು ಭಯಂಕರವಾದ ಪ್ಲೇಸ್ನ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ.
ಆದರೂ ಈ
ತಮಾಷೆ
ನೋಡಿ ಏನದು? ಹಾಂ,
ಒಂದು ನಿಮಿಷ ಸೋಮು, ಡೋಸಿಂಗ್ ಡಾಟ್ಸ್ ತರಲ್ಲ ಸೋಮು, ಡೋಸಿಂಗ್ ಡಾಟ್ಸ್ ಅದು ತಂದಿದ್ರೆ ಅಟ್ಲೀಸ್ಟ್ ಅವು ಏನು ಮಾತಾಡ್ತವೆ ಅಂತ ಅದು ಕೇಳಬೋದಿತ್ತು.
ಹ್ಞೂ,
ಸೊ ಎಸ್, ಇಲ್ಲಿ ಯಾರಾದ್ರೂ ಇದ್ದೀರಾ ಅಂತ ಕನ್ಫರ್ಮ್ ಗೊತ್ತಾಗ್ತೈತೆ. ನಿಮ್ಮ ಸೌಂಡ್ಗಳೆಲ್ಲ ಕೇಳಿಸ್ಕೊಂಡೆ. ಇನ್ ಕೇಸ್ ಇದ್ರೆ ನೀವು ನಿಮ್ಮ ಹತ್ರ ಆಟ ಆಡ್ಬೋದು ಅಷ್ಟೇ, ನಮ್ಮ ಹತ್ರ ಎಲ್ಲ ನಿಮ್ಮ ಆಟಗಳು ನಡೆಯಲ್ಲ. ನಾವು ಮೊದಲೇ ಶನಿದೇವ್ರ ಭಕ್ತರು ಗೊತ್ತಲ್ಲ, ಫುಲ್ ಬೆಂಕಿ ಬೆಂಕಿ ನಮ್ಮ ಬಾಸು.
ಇಲ್ಲಿ ಮುಂದೆ ಬೇರೆ ಸಮಾಧಿ ಐತಂತೆ, ಇಲ್ಲಿ ಮುಂದೆ ಐತೆ.
ಎಲ್ಲಿ ಇದೆಯಂತೆ? ಓ, ಸಮಾಧಿ ಎಲ್ಲ ಇದೆಯಂತ ಸೋಮು, ಮೈನ್ ಅದೇ ನಮಗೆ.
ಹಾಂ
ಸೊ ಈ ವಿಡಿಯೋ ಮುಖಾಂತರ ಎಲ್ಲ ನಮ್ಮ ವ್ಯೂವರ್ಸಲ್ಲಿ ಕೇಳ್ಕೊಳ್ಳೋದು ಒಂದೇ, ತುಂಬ ಹಂಟಿಂಗ್ ಪ್ಲೇಸ್ ಏನಾದರೂ ಇತ್ತು ಅಂತ ಅಂದರೆ, ಇಲ್ಲಿ ಭಯಂಕರವಾದ ಪ್ಲೇಸು ಯಾರು ಹೋಗೋಕೆ ಆಗಲ್ಲ ಅಂತ ಏನಾದರೂ ಇದ್ದರೆ, ಸೊ ಇನ್ಸ್ಟಾಗ್ರಾಮಲ್ಲಿ ಕನ್ನಡ ಚಾಪ್ಟರ್ ಅಂತ ಪೇಜ್ ಇದೆ. Kannada chapter KANNADA CHAPTER Kannada chapter ಪೇಜಲ್ಲಿ ಬಂದು ಆ ಲೊಕೇಶನ್ನ DM ಮಾಡಿದ್ರೆ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ರೆ ಖಂಡಿತವಾಗ್ಲೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಆ ಲೊಕೇಶನ್ ಬಂದು ವಿಡಿಯೋ ಮಾಡೋ ಥರ ವ್ಯವಸ್ಥೆ ಖಂಡಿತವಾಗ್ಲೂ ಮಾಡ್ತೀವಿ. ಸೋಮು ನೋಡು, ಅದು ಜಾಲಿ ಮರ ಅಂತಾರೆ, ಕಾಣಿಸ್ತೈತಾ?
ಹಾಂ,
ಅದು ಜಾಲಿ ಮರ ಅಂತಾರೆ. ಫುಲ್ಲು ಮುಳ್ಳುಗಳಿರೋಂಥ ಮರ. ಈ ದೆವ್ವಗಳು ಎಲ್ಲಿ ಸೂಕ್ಷ್ಮಗಳು ಇರ್ತಾವಲ್ಲ ಅಂಥ ಜಾಗದಲ್ಲಿ ಮಾತ್ರ ಅದು ಬೆಳೆಯೋದು.
ಇದೊಂದು ನಮ್ಮೂರ್ ಕಡೆ ಎಲ್ಲ ಹೇಳ್ತಾರಲ್ಲ, ಹುಣ್ಸೆ ಮರ ಹೊಂಗೆ ಮರದಲ್ಲೆಲ್ಲ ಇರ್ತಾವಂತೆ.
ಅದು ಏನು ಗೊತ್ತಾ, ಹುಣಸೆ ಮರ ಹೊಂಗೆ ಮರ ಅಂತಂದ್ರೆ ಅದು ತಂಪು ನೀಡುವಂಥ ಮರಗಳು. ಸೊ ಹಾಗಾಗಿ ವಿಶ್ರಾಂತಿ ಪಡೆಯೋಕೆ ಬರ್ತವೆ ಅಂತ ಹೇಳಿದ್ದಾರೆ, ಕೇಳಿದ್ದೀನಿ.
ರಾವು ಅಂತಾರೆ ನೋಡಿ ಹುಣ್ಸೆ ಮರ.
ರಾಹು ಅದು ಲಕ್ಷ್ಮಿ. ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೀನಿ, ನೀವು ಗೊತ್ತಿಲ್ಲ ಅಂದ್ರೆ ನೀವು ನೋಡ್ಬೋದು. ರಾಹು ಲಕ್ಷ್ಮೀ ದೇವಿ ಅವತಾರ ಅಂತ ಮಾಡಿದ್ದೀನಿ, ಅದು ನೋಡಿ ಅದು ಗೊತ್ತಾಗುತ್ತೆ.
ಹಾಂ,
ಆ ವಿಡಿಯೋ ನೋಡಿ ಫ್ರೆಂಡ್ಸ್, ಗೊತ್ತಾಗ್ಬಿಡುತ್ತೆ ಸೀನ್ ಏನು ಅಂತ.
ಆ ವಿಡಿಯೋ ಒಂದ್ಸರಿ ನಾನು ಬೇರೆ ವಿಡಿಯೋ ಮಾಡ್ದಾಗ ಒಂದ್ಸರಿ ಎದ್ರಕೊಂಬಿಟ್ಟು ಜ್ವರ ಬಂದಿದ್ವಲ್ವಾ?
ಓ ಅಯ್ಯೋ, ನನಗೆ ಹೊಡೆದೇ ಇತ್ತಲ್ಲ ಸೋಮು, ಎಲ್ಲ ಫೇಕ್ ಅದು ಇದು ಅಂತ ಇದ್ರು.
ಹಾಂ, ಓ ಹೌದು ಹೌದು ಹೌದು,
ಅದು ಹೆಂಗ್ ಹೊಡೆದಿತ್ತು ಅಪ್ಪ.
ಅದನ್ನ ನೋಡಿ ಎದ್ರಕೊಂಡು ಒಂದು ವಾರ ಮೇಲ್ಕೆದ್ದಿರ್ಲಿಲ್ಲ.